ಎಲ್ಲರಿಗೂ ನಮಸ್ಕಾರಗಳು. ನಾನು ಇಲ್ಲಿ ಬಂದಿರೋದು ನನ್ನ ಸೌಭಾಗ್ಯ ಅನಿಸ್ತದೆ. ನನ್ನ ಅಮ್ಮ ಅವ್ರನ್ನ ಭಾಳ ಸತಿ ಯೂಟ್ಯೂಬಲ್ಲಿ ನೋಡಿದ್ದೀನಿ. ನನ್ನ ಬಗ್ಗೆನೇ ಎರಡು ಮೂರು ಸತಿ ಮಾತಾಡಿದ್ದಾರೆ. ನಾನು ಒಳ್ಳೆ ಇಲ್ಲ ಒಳ್ಳೆ ಅಭಿಪ್ರಾಯ, ಏನು ತಪ್ಪಿಲ್ಲ ಅದರಲ್ಲಿ, ಒಳ್ಳೆ ನನ್ನ ಮೇಲೆ ಅಭಿಪ್ರಾಯನ ಕೊಟ್ಟಿದ್ದಾರೆ. ಇವತ್ತು ನಾನು ಬರೋಕ್ಕೆ ಕಾರಣ ಅಂದರೆ ಶ್ರೀಯವರು ಯಾರನ್ನ ಒಂದು ದೇವ್ರನ್ನ ಗುರುನ ಭೇಟಿ ಮಾಡಬೇಕಾದ್ರೆ ಅಷ್ಟು ಸುಲಭದ ಮಾತಿಲ್ಲ. ಅದು ಯಾವ ಗುರುಗವರು ಕರೆಯಲ್ಲ, ಅವತ್ತು ನಾವು ಬರೋಕ್ಕೆ ಸಾಧ್ಯ ಆಗಲ್ಲ. ಇವತ್ತೇನೋ ಅಮ್ಮವ್ರು ನನ್ನ ಕರೆಸಿದ್ದಾರೆ. ಅದಕ್ಕೆ ಕಾರಣ ಅಂದರೆ ನಮ್ಮ ಶ್ರೀ ಅವರು ನಮ್ಮ ರಾಘುಗೆ ಹೇಳಿದ್ದಾರೆ. ರಾಘು ನೆನ್ನೆ ಫೋನ್ ಮಾಡಿ ಬರೋಕ್ಕೆ ಹೇಳಿದ ಕಾರಣಕ್ಕೆ, ಅಂದರೆ ಅಮ್ಮವ್ರು ಯಾವರೆಗೂ ಆದೇಶ ಕೊಡಲ್ಲ ಅಷ್ಟವರೆಗೂ ಯಾರೂ ಬರೋಕ್ಕೆ ಸಾಧ್ಯ ಆಗಲ್ಲ. ಅಮ್ಮವ್ರ ಆಶೀರ್ವಾದ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ಬಂದು ಅಮ್ಮಂದು ಆಶೀರ್ವಾದ ಪಡ್ಕೊಂಡು ನಾನು ತುಂಬ ಸಂತೋಷನ ತಂತು. ಅಮ್ಮ ಒಂದು ಭಾಳ ಒಳ್ಳೆ ಮಾತನ್ನಂದರು. ನಿನ್ನೆ ತಾನೇ ಮಾಧ್ಯಮದಲ್ಲೂ, ನೆನ್ನೆ ಇಲ್ಲ ಮೊನ್ನೆ ಒಂದೆಲ್ಲೋ ಒಂದು ಚಿತ್ರದುರ್ಗ ಮತ್ತು ಇದಕ್ಕೆ ಟೂರ್ ಇತ್ತು ಅಮ್ಮವ್ರೆ. ಐದು ದಿನ ಕಾರ್ಯಕ್ರಮ ಹೋಗಿದ್ದೆ ನಾನು. ಮಾಧ್ಯಮದ ಹೇಳಿದೆ ನಾನು, ರಘುನವರು ಮೋಸ್ಟ್ಲಿ ರಘು ನೋಡಿರ್ಬೋದು. ನಾನು ಒಂದು ಮಾತನ್ನು ಅಂದೆ ನನ್ನ ಮಾಧ್ಯಮ ಸ್ನೇಹಿತರಿಗೆ, ನೋಡ್ರಿ, ಒಬ್ಬ ರಾಜಕೀಯಕ್ಕೆ ಬಂದಾದಮೇಲೆ ಜಾತಿ ಮಾಡಿಕೊಡ್ದು, ಏನಕ್ಕಂದರೆ ಲಕ್ಷಾಂತರ ಜನ ನನ್ನ ನಂಬಿರ್ತಾರೆ. ಹಂಗೂ ಒಂದು ಜಾತಿ ಮಾಡೋಂಗಿದ್ರೆ ಮನೇಲಿ ಕೂತ್ಕೊಂಡು ಜಾತಿ ಮಾಡಲಿ, ರಾಜಕೀಯಕ್ಕೆ ಬಂದಾದ್ಮೇಲೆ ಜಾತಿ ಮಾಡಿಕೊಡ್ದು, ಏನಕ್ಕಂದ್ರೆ ನನ್ನ ಲಕ್ಷಾಂತರ ಜನ ನಂಬಿರ್ತಾರೆ. ಅವ್ರೇನೋ ರಾಜಕೀಯಕ್ಕೆ ಬಂದು ಜಾತಿ ಮಾಡಿದ್ರೆ ಅವ್ರಿಗಿಲ್ಲ, ಅವ್ರ ಮಕ್ಕಳು ಹುಳ ಬಿದ್ದು ಸಾಯ್ತಾರಂತ ನಿನ್ನೆ ತಾನೇ ಹೇಳಿದಮ್ಮ. ನಾವು ಯಾರು ದೇವ್ರನ್ನೆಲ್ಲ ಅವ್ರವ್ರ ಜಾತಿಯಲ್ಲಿ ನಾವು ಹುಟ್ಟಿದ್ದೀವಿ. ನಾವು ಯಾರೋ ಹುಟ್ಟುವಾಗ ಕೀಳು ಹುಟ್ಟಲ್ಲ. ಅಮ್ಮ ತಾಯಿ ನಾನು ಹಿಂದೂ ಆಗ್ಬಿಡ್ಬೇಕು, ನಾನು ಮುಸ್ಲಿಮ್ ಆಗ್ಬಿಡ್ಬೇಕು, ನಾನು ಕ್ರೈಸ್ತ ಆಗ್ಬಿಡ್ಬೇಕು, ನಾನು ಸಿಖ್ ಆಗ್ಬಿಡ್ಬೇಕಂತ ಅವ್ರವ್ರು ನಾವು ನಾವು ಜಾತಿಯಲ್ಲಿ ಹುಟ್ಟಿದ್ದೀವಿ. ನಾವು ಎಲ್ಲ ಧರ್ಮಕ್ಕೆ ಎಲ್ಲ ಜಾತಿಗೆ ನಾವು ಗೌರವ ಕೊಡೋದು ನಮ್ಮ ಕರ್ತವ್ಯ ಆಗುತ್ತೆ ಅಮ್ಮವ್ರೆ. ಆ ಕಾರಣಕ್ಕೆ ನಾನು ನಾನು ಎಂದೂ ಜಾತಿ ಮಾಡಲ್ಲ ಅಮ್ಮವ್ರೆ. ನಾನು ಎಲ್ಲ ಸಮಾಜದವ್ರು ಒಂದೇ ಕಣ್ಣಲ್ಲಿ ನೋಡಿ ನಾನು ತಗೊಂಡೋಗ್ತೀನಿ. ಎಲ್ಲ ಗೊತ್ತಿಲ್ಲ ಅಂದರೆ ಚಾಮರಾಜಪೇಟೆ ಕ್ಷೇತ್ರದ ಅಮ್ಮವ್ರೆ, ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದದಿಂದ ಯಾರೂ ಒಂದು ಬಾರಿ ಬಿಟ್ಟು ಎರಡನೇ ಬಾರಿ ಗೆದ್ದಿಲ್ಲ ಸ್ವಾಮೀಜಿ. ನಾನು ಐದನೇ ಬಾರಿ ಗೆದ್ದಿರೋದು. ನಾನು ಐದನೇ ಬಾರಿ ಕಂಟಿನ್ಯೂ ಪ್ರತಿ ಸಲ ಸ್ವಾಮೀಜಿ, ಇಲ್ಲ ಇಲ್ಲ ಪ್ರತಿ ಸಲ ಸ್ವಾಮೀಜಿ ನಾನು ಇಪ್ಪತ್ತು ಇಪ್ಪತ್ತು ಸಾವಿರ ಲೀಡ್ ಜಾಸ್ತಿ ಆಗ್ತದೆ. ಅಂದರೆ ನಾನು ಜಾತಿ ಎಂದೂ ಮಾಡಿಲ್ಲ. ನಾನು ಮುಂದೆ ನಾನು ಬದುಕಿರೋವರೆಗೂ ಜಾತಿ ಮಾಡಿಲ್ಲ. ಅದಕ್ಕೆ ಕಾರಣಕ್ಕೂ ಶ್ರೀ ಅಂತವ್ರು ಹಿಂದೆಯಿಂದ ನಾನು ಪ್ರೀತಿ ಮಾಡ್ತಾ ಇರೋದು. ಇಲ್ಲ ಶ್ರೀಗೆ ನನಗೆ ಸಂಬಂಧನೇ ಇಲ್ಲ. ಶ್ರೀ ಅವರು ನಮ್ಮ ಸ್ವಾಮಿ ಅಮ್ಮನ ಬಗ್ಗೆ ನನ್ನ ಬಗ್ಗೆ ಹೇಳಬೇಕಾದ್ರೆ ಅಂದರೆ ನಾನೇನೋ ಒಂದು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಕಾರಣಕ್ಕೆ ತಾನೇ ಇಂಥ ಶ್ರೀ ಅಂತವರು ಒಳ್ಳೆ ಸ್ನೇಹಿತರಿದ್ದ ಕಾರಣಕ್ಕೆ, ರಘು ಅಂತ ಸ್ನೇಹಿತರಿದ್ದ ಕಾರಣಕ್ಕೆ ನಾನು ಬೆಳೀತಾ ಇದ್ದೀನಿ. ನಮ್ಮವ್ರೆ ನನಗೆ ಭಾಳ ಸಂತೋಷ ಖುಷಿಯನ್ನು ತಂತು. ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ತಮ್ಮ ಮಾತನ್ನು. ಅದು ನೋಡಿ ನನಗೆ ಅವಾಗವಾಗ ಅನಿಸ್ತಾ ಇತ್ತು, ನಾನು ಅಮ್ಮವ್ರಿಗೆ ಹೋಗಿ ಭೇಟಿ ಮಾಡಬೇಕಂತ. ಆಮೇಲೆ ಸ್ವಾಮೀಜಿನೂ ಅದ್ರ ಜೊತೆ ಸ್ವಾಮೀಜಿನೂ ಭೇಟಿ ಮಾಡಿದ್ದೆ. ನನಗೆ ತುಂಬ ಸಂತೋಷನ ಖುಷಿ ಬಂದಿದೆ ಅಮ್ಮವ್ರೆ. ನೀವು ನೆಕ್ಸ್ಟ್ ಯಾವ ಬ್ಯಾಂಗ್ಳೂರು ಬಂದರು ನೀವು, ನನಗೆ ಗೊತ್ತಿಲ್ಲ ನೀವು ಎಲ್ಲಿರ್ತೀರಾ ಏನಂತ ಗೊತ್ತಿಲ್ಲ, ನೀವು ಬ್ಯಾಂಗ್ಳೂರು ಬಂದರೆ ಮಾಮವ್ರೆ, ನಾನು ಬೆಂಗಳೂರಲ್ಲಿದ್ದರೆ ಖಂಡಿತ ಎಷ್ಟನ ಕೆಲಸಕ್ಕೆ ಒತ್ತಡ ಇದೆಯಾ ಬಿಟ್ಟು ತಮ್ಮಂದು ಆಶೀರ್ವಾದ ತಗೊಂಡೋಗ್ತೀನಿ ಅಮ್ಮವ್ರೆ.